ಕರಿ ಎಲ್ಲ Allozone ಚಾನಲ್ಗೆ welcome. ಇವತ್ತು ನಾವು ಹೊಲಕ್ಕೆ ಬಂದಿದ್ದೇವೆ ರೀ. ಅಲ್ಲಿ ಟ್ಯಾಕ್ಟ್ರ ಎಲ್ಲ ಹಚ್ಚಿರು, ಅದಕ್ಕೆಲ್ಲ ಸಾಫ್ ಸಫಾಯಿ ಮಾಡಲ್ಲಿ ಇಟ್ಟಿದ್ದೆವು. ನೀರು ತೊಗೊಂಡು ಈಗ ಹೋಗ್ಬೇಕು ಮನೆಗೆ. ಮನೆಗೆ ಹೋಗಿ ಮೈ ತಿಕ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಮತ್ತು ನಿಮಗೆ ಎಳ್ಳಮಾಸಿದ ವಿಡಿಯೋ ತೋರಿಸ್ತೇವೆ. ಏನೇನು ಮಾಡ್ತೇವೆ, ಏನೇನಿಲ್ಲ, ಇಲ್ಲಿ ನಮ್ಮ ಊರಾಗ ಹೆಂಗೆ ಹೆಂಗೆ ಪರಂಪರ ಅದ, ನಮ್ಮ ಫ್ಯಾಮ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತದ ಎಲ್ಲ ತೋರಿಸ್ತೇವೆ, ಬನ್ನಿರಿ.
ನಮಸ್ಕಾರ ನಮಸ್ಕಾರ.
ನೋಡ್ರಿ ಗೈಸ್, ಈಗ ಮನೆಗೆ ಬಂದೆವು. ಮನ್ಯಾಗ ಅಡ್ಗೆ ಮಾಡ್ಲತ್ತಾರ. ಎಳ್ಳಮಾಸಿ ಹಬ್ಬ ಅಲ್ಲ ಇವತ್ತ. ಬನ್ರಿ, ಮನ್ಯಾಗ ಏನು ಮಾಡ್ಲತ್ತಾರ ನೋಡೋಣ. ನೋಡಮ್ ಬರ್ರಿ ಅಡ್ಗೆ ಏನ್ ಮಾಡ್ಯಾರ. ವಾ, ಹೋಳ್ಗೆ ಮಾಡ್ಲತ್ತಾರ. ಏ, ಕಲರ್ ಕರೆಕ್ಟ್ ಬಂದಿಲ್ಲ. ಸಿನಿಮ್ಯಾಟಿಕ್ ವಿಡಿಯೋ ಹಾಕ್ತೇವೆ ನೋಡ್ರಿ.
ಅದೇ ಅದು ಬಾರಿ ಕಟ್ಟಪ್. ಕುಂದ್ರಪ್ಪಿ, ಇಲ್ಲಿ ಕುಂದ್ರ, ಇಲ್ಲೇ ಕುಂದ್ರ.
ನಡು ನಡು ಹೇಳ್ಬೇಕು.
ಮಮ್ಮಿಗೆ ಏನ್ ಕೊಟ್ಟಿರಿ? ಮಮ್ಮಿ ಎಲ್ಲಿ ಕೊಟ್ಟಿರಿ? ಮಮ್ಮಿಗೆ ಅವ್ವ ಮಮ್ಮಿ.
ಪೂಜೆ ಮಾಡ್ತಾರೆ ಇಲ್ಲಿ ಅಜ್ಜಿ. ಈಗ ಸ್ನಾನ ಗೀನ ಮಾಡಿ ಬಟ್ಟೆ ಗಿಟ್ಟೆ ಹಾಕೊಂಡು ಈಗ ಹೊಲಕ್ಕೆ ನಡೆದಿದೆ ನಡ್ಕೋತು. ಅಲ್ಲಿ ಪಪ್ಪ ಮತ್ತು ಅಣ್ಣ ಹೊಂಟ್ರಾಗ ಟ್ಯಾಕ್ಟರ್ ಮತ್ತು ಸ್ಕೂಟಿ ತೊಂದು. ಇಲ್ಲಿ ನಾ ಮತ್ತು ನಮ್ಮ ಅಕ್ಕದವ್ರು ನಡೆದಿದೆ ನೋಡಿ, ಅಕ್ಕ ಮಮ್ಮಿ. ಈಗ ಅಲ್ಲಿ ಹೊಲಕ್ಕೆ ಹೋಗಿ ನಿಮ್ಗೆ ತೋರಿಸ್ತೇವೆ ಅಲ್ಲಿದು. ಈಗ ನಮ್ಮ ಅಣ್ಣ ಹೊಂಟಾರ ನೋಡ್ರಿ ಹಿಂದ, ಅಲ್ಲಿ ಹೊಂಟನ. ಆಮೇಲೆ ಸ್ಕೂಟಿ ಇದು ಟ್ಯಾಕ್ಟರ್ ಅದ kubota ಹೊಂಟ ನೋಡ್ರಿ ಅಲ್ಲಿ ಆ ಕಲ್ಲಿ. ಈಗ ಅವ ಬರ್ತಾನ, ಅವನ ಸಂಗಟ ಹಿಂದ್ ಕೂತ್ ತಗೊಮು, ಹಿಂದ್ ಅಣ್ಣನ ಸಂಗಟ. ಈಗ ಅವ್ರ ಮುಂದೆ ನಡ್ದಾರ ಅಲ್ಲಿ, ಅಕ್ಕ ಆಯ್ತು ಮಮ್ಮಿ ನಡ್ಕೋತ ನಡ್ದಾರ. ಆಮೇಲೆ ಅಜ್ಜಿ ಈಗ ಹೋದ್ರು ಸ್ಕೂಟಿ ಮ್ಯಾಗ ಹಾಕಲ್ ಹೋದ್ರು ಅವ್ರು ಹೋಗಾನ. ಈಗ ನಮ್ಮ ಅಣ್ಣನ ಸಂಗಟ ನಾ ಹಿಂದ್ ಕೂತ್ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ ನೋಡ್ರಿ ಅಣ್ಣ. ಈಗ ಅಣ್ಣನ ಸಂಗಟ ಹೋಗಮೇಲೆ ಈಗ ಹಿಂದ್ ಕೂತ್ ತಗೊಂಬರ್ರಿ. ಹಾ ಬಂದೆ ನೋಡ್ರಿ ನಮ್ಮ ಹೊಲಕ್ಕ. ಇದು ನಮ್ಮ ಹೊಲ ಶೆಡ್ಡ, ಇದು ರೇಷ್ಮಿ ಅಲ್ಲಿ ಅಳದಾರ ನೋಡ್ರಿ. ಇಲ್ಲಿ ಹೋಗಿ ನಿಮಗೆ ಹೇಳಿ ತೋರಿಸ್ತೀನಿ ಬರ್ರಿ. ಅಲ್ಲಿ ಅಳ್ದಾರ ನೋಡ್ರಿ ಎಲ್ಲಾರು. ಅಲ್ಲಿ ಗುಡಿ ಅದ ರೀ, ಲಕ್ಷ್ಮಿ ಗುಡಿ ಇಲ್ಲೇ ನೋಡ್ರಿ. ಈಗ ಎಲ್ಲ ಮಸ್ತ್ ದೇವ್ರು ಮಾಡ್ತಾರ ಇಲ್ಲಿ.
ಜೇನ್ ಹಿಡಿದು ವಿಡಿಯೋ ಮಾಡತ್ತೆ ಪಪ್ಪ. ಅಂಕ ಏನ್ ಜೇನೆ ಹೊಡ್ಯಾದ ಮೊದಲೇ.
ಅಲ್ಲಿ ಲಕ್ಷ್ಮೀ ಪೂಜೆ ಅದ ನೋಡ್ರಿ.
ಅವು ಇದು ಅದ ಎತ್ತದ ಕಡಬ ತೊಳದ.
ಅಲ್ಲೇ ಇಲ್ಲೇ ಊಟ ಮಾಡ್ತೇವೆ. ಇಲ್ಲಿ ಪೂರಾ ಇಲ್ಲೇನೆಲ್ಲ ಸಾಮಾನು ನೋಡಿ ಇಲ್ಲೇ ಊಟ ಮಾಡ್ತೇವೆ. ಅಲ್ಲಿ ಅಂದ್ರೆ ಆ ಕಡೆನೂ ಜೇನು ಅದ ಅಂತ ಅಲ್ಲಿ ಹೋಗಂಬರ್ರಿ ನೋಡಮ್ಮ. ಅಲ್ಲಿ ಏನಂದ್ರೆ ಜೇನು ನೋಡಂಬರ್ರಿ. ಇಲ್ಲಿನೂ ಜೇನು ಹೊಳ್ಲಿಕ್ಕೆ ಹೋಗ್ತಾರ ಪಪ್ಪ. ಅಲ್ಲಿ ನೋಡಂಬರ್ರಿ ಜೇನು ಹಿಡ್ದು ಹೊಡ್ದ. ಆ ಜೇನು ಹೊಲಿತಾರ ನೋಡಂಬರ್ರಿ, ಹಿಡ್ದು ಹೊಡ್ದ ಜೇನು. ಪಪ್ಪ ಹೋದ್ರ ಒಳಗ ಪಪ್ಪ ನಡ್ದಾರ್ಲಿ ಇಲ್ಲ ತಗುರ.
ಎಲ್ಲ ಬಗ್ಗೆ ಹೋಗ್ಬೇಕು ನೋಡ್ರಿ. ತೊಗರಿ ಏನದಪ್ಪ
ಅಲ್ಲೇನದ?
ವಾ ಇಲ್ಲ ನೋಡ್ರಿ ಜೀನ್ ಅಂದರು ನಿಮ್ಗೆ ಕರೆಕ್ಟ್ ಆ್ಯಂಗಲ್ ತೋರ್ಸು ಅಲ್ಲ ನೋಡ್ರಿ ಪ್ರಿಪ್ರೇಷನ್. ಯಾವ್ದಾರ ದೂರ ಹೋಗಮ್ಮು ಮತ್ತು ನಮಗೆ ಇವ್ ಕಡೆ ಬಾಬಾ ಬಿಡಿಸುತ್ತಾರೆ ನೋಡ್ರಿ ಜೇನ್. ಈಗೇನು ಬಂದೇವಲ್ಲ ಅಲ್ಲಿ ಎಳ್ಳ ಮಸೀದಿ ಅಲ್ಲಿ ಗುಡಿ ಅದ, ಲಕ್ಷ್ಮೀ ಗುಡಿ ಅಂದು. ಅಲ್ಲೇ ಅಡ್ಗೆ ಊಟ ಎಲ್ಲ ದೇವ್ರಿಗೆ ಪೂಜೆ ಮಾಡಿ ಈಗ ಅಲ್ಲೆಲ್ಲ ಟ್ಯಾಂಕ್ ಹೊಡ್ಲಿಕ್ಕೆ ಹೋಗ್ಬೇಕು. ಈ ಕಡೆ ತಳಗಿನ ಪಟ್ಟಿಗೆ ಅಂತ ಅಲ್ಲಿ ಭೀ ಟ್ಯಾಂಕ್ ಹೊಡ್ಲಿಕ್ಕೆ ಹೋಗ್ಬೇಕು. ಅಲ್ಲಿ ಬೋರಲ್ ಇದೆ, ಅಲ್ಲಿ ಹೋಗಿ ಅಲ್ಲೊಂದು ಬೋರಲ್ ಅದ, ಅಲ್ಲಿ ಆ ಸೈಡ್ ಅಲ್ಲಿ ಅಲ್ಲೊಂದು ಬೋರಲ್ ಅದ, ಇಲ್ಲೊಂದು ಬೋರಲ್, ಮತ್ತು ಈ ಕಡೆ ಹಿಂದೊಂದು ಬೋರಲ್ ಅದ ಅಲ್ಲಿ ತಳಗಿನ ಪಟ್ಟಿ. ಅಲ್ಲಿ ಹೋಗಿ ಅಲ್ಲೆಲ್ಲ ಟ್ಯಾಂಗಿಂಗ್ ಹೊಡಿತೇವೆ. ಈಗ ಇಲ್ಲಿ ಜೇನು ಬಿಡಿಸ್ಕೊಂಡು ಅಲ್ಲಿ ಮಮ್ಮಿನ ಕಡೆ ಹೋಗೊಂಬರ್ರಿ, ಅಲ್ಲಿ ದೇವ್ರಿನ ಬಳಿ ಬಿಡಿಸಿದಾರೆ ನೋಡ್ರಿ ಜೇನು. ಕಡೆ ನಮ್ಮ ಕಡೆ ಹೊಂಟ ಮತ್ತೆ ನಮ್ಮ ಕಡೆ ಹೆಂಗೆ ಹೋಗೊಂಬರ್ರಿ. ಈ ಕಡೆ ಪಪ್ಪ ಹೊಂಟ ನೋಡ್ರಿ ನಮ್ಮ ಕಡೆ ಹೋಗ್ರಿ. ಕಚ್ಚಂಗ ಹೋಗ
ಸರ ಕಡೆ ಇದು ಮ್ಯಾಲಿಂದ ಕಡೆ ಹ್ಞೂ ಗಚ್ಚಡಿ ಹಿಂಗೆ ತುದಿ ಗಿಡ ಬೇಡ ದಕ್ಕೆ ಹಚ್ಚ ಬರ್ತದ ಕಟ್ಟಿಗೆ ಮುರಿ ಹೋದ್ರ.
ಅಲ್ಲಿ ಹೋಗ್ರ ಬಂತ ನೋಡ್ರಿ, ಹಿಡ್ಕೊಂಡ್ ಬಂದೆ ಜೇನ್.
ಒಂದು ನಡಿ.
ಇನ್ನೊಂದು
ಪೂಜೆ ಮಾಡ.
ಹಿಡಿದು
ಕಸ್ತವೇನು ಯಾಕ?
ಕಚ್ಚಲ್ಲ ಪೂಜೆ ಮಾಡ್ತಾರೆ ನೋಡಂಬರ್ರಿ. ಲಕ್ಷ್ಮೀ ಪೂಜೆ ಮಾಡ್ತಾರೆ ಮಮ್ಮಿ.
ಕ್ಯಾರಿ ಬ್ಯಾಗ್.
ಈ ಪೂಜೆ ಮಾಡ್ತಾರ.
अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं ವಚनं मधुरं चरितं मधुरं वसनं मधुरं फलितं।
ಹೋಳಿಗೆ ಐತ್ ಮಾಡ್ಯಾವ. ಗಂಗಾಳ ತಗೋ, ಅವನು ಗಂಗಾಳದಾಗ ತುಂಬಿ.
ಗಾಯ್ಸ್ ಅಲ್ಲಿ ನಡ್ದಾರ ನೋಡು. ಅಕ್ಕ ಮಮ್ಮಿ ಪಪ್ಪ ಅಲ್ಲಿ ಒಂದು ಬೋರಲ್ ಅದ, ಬೋರಲ್ ಮೇಲೆ ಹೋಗಂ ಬರ್ರಿ. ಬೋರಲ್ ಪೂಜೆ ಮಾಡ್ಲತ್ತಾರ. ಅಲ್ಲ ಒಂದು ಬೋರಲ್ಲ, ಅಲ್ಲಿ ಬೋರಲ್ ಬಲ್ಲಿ ಪೂಜೆ ಮಾಡಿ ಅಲ್ಲೊಂದು ಬೋರಲ್ಲ, ಅಲ್ಲೊಂದು ಹೋಗಮ್ಮ. ಎಲ್ಲ ಪೂಜೆ ನಡೆದ ಇಲ್ಲಿ.
इधर कुछ फोड़ नहीं रहे.
ಈಗ ಮೂರು ಬೋರಲ್ ಅವ ರೀ.
ಮಮ್ಮಿ ಅಕ್ಷರನ ಈ ಕಡೆ ನೋಡ್ತಾಳ.
ಫಸ್ಟ್ ಬೋರಲ್ದೊಂದು ಆಯ್ತು, ಅಲ್ಲೊಂದು ಬೋರಲ್ಲ, ಮತ್ತೆ ಆ ಕಡೆ ತಗಿನ ಪಟ್ಟೆ ಬೋರಲ್ಲದ. ಎಲ್ಲ ಬೋರಲ್ ಪೂಜೆ ಮಾಡಿ ಆಮೇಲೆ ಅಲ್ಲಿ ಗುಡಿ ಬಲ್ಲಿ ಊಟ ಮಾಡೋದು.
ಮಮ್ಮಿ ಅಲ್ಲಿ ನೋಡಲ್ಲ. ಏಯ್,
ಬ್ಲಾಗ್ನೇ ತಗೋಬೇಡ್ರಿ ಇವ್ರೀಗ, ಇವ್ರು ಅಲ್ತು ಪಾಲ್ತು ಮುಂದೆ ಇದಾರ್ರಿ, ತಗೋಬೇಡ್ರಿ. ನೋಡ್ ಬರ್ರಿ ಅಲ್ಲಿ. ಈಗ ಸೆಕೆಂಡ್ ಬೋರಲ್ ಬಲ್ಲಿ ನಡೆದಿ ನೋಡ್ರಿ, ಬರ್ರಿ ಬರ್ರಿ. ಅಲ್ಲಿ ಅಲ್ಲಿ ಒಳಗದ ಇರೋದು ತೊಗರಿ ಅದ, ತೊಗರಿ ಒಳಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಬೇಕು. ಅಲ್ಲಿ ನೋಡ್ರಿ, ಅಲ್ಲಿ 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 ಬಿ ಪೂಜೆ ಮಾಡ್ಲತ್ತಾರ ನೋಡ್ರಿ. ಅಲ್ಲಿ ತಾತ ಮತ್ತ ಮಾ ಮಾಡ್ಲತ್ತಾರ.
this is content.
ನೋಡ್ರಿ, ಬರ್ಲಿ ನೋಡ್ರಿ, ಸೆಕೆಂಡ್ ಬೋರಲ್ ನೋಡ್ರಿ, ಎಲ್ಲ ಹತ್ತು ನೋಡ್ರಿ ನೋಡ್ರಿ ಈಗ ಅಲ್ಲೊಂದ್ ಸೆಕೆಂಡ್ ಬೋರಲ್ ಇದು ಅಲ್ಲಿ ಮಾಡ್ಲತ್ತಾರ ನಮ್ಮ ಮಮ್ಮಿ. ಅದೇನೋ ರಾಶಿ ಮಿಷಿನ್ ಬರ್ತಂತ, ಈ ತೊಗರಿ ರಾಶಿ ಇದು, ಅದಕ್ಕೆ ರಾಶಿ ಮಾಡಲ್ತಾರ. ಒಂದು ಸೆಕೆಂಡ್ ಬೋರಲ್ ನೋಡ್ರಿ. ಬೆಳೆಗಳು ಇಲ್ಲಿ ನೋಡಿ, ನಿನ್ ರಾಶಿ ಮಾಡೋಗ್ಯಾವ್ರಿ. ಎಲ್ಲ ಬೀಜಗಳೆಲ್ಲ ಹಂಗೆ ಬಿಟ್ರ ನೋಡ್ರಿ. ಪಂಜಾಬ್ದಾಗ ಯಾವ ಗಾಡಿ ಬಂದವ್ರಿ ಅಲ್ಲಿ ನೋಡಿ. ಇಲ್ಲಿ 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 ನೋಡ್ರಿ, ಎಲ್ಲ ಬೀಜ, ತೊಗರಿ ಬೀಜಗಳೆಲ್ಲ ಹಂಗೆ. ಎಲ್ಲಿ ನೋಡ್ತೀರೆಲ್ಲ ತೊಗರಿ ಬೀಜ ಇದೆ ನೋಡ್ರಿ. ರೈತರ ಜೀವನ. ಇದ್ರಾಗ ಗಳ ಎಡಿ ಹೊಡೆದು ಮತ್ತದ. ಬನ್ರಿ ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಬಾರಿಕೆ ಗಿಡ ಅದ, ಅದು ರುಚಿ ಗಿಡ ಇದು. ನಾವು ಸಣ್ಣ ಹಿಡ್ದು ನೋಡ್ಲತ್ತೀನಿ, ಇದು ಫುಲ್ ರುಚಿ ಗಿಡ. ಇಲ್ಲಿ ನೋಡ್ರಿ, ಬಾರಿಕಾಯಿಗಳು ಬಿದ್ದಂಗ ಫುಲ್ ರುಚಿ ಇದ್ದು. ಅಲ್ಲಿ ನಡದಾರ ನೋಡ್ರಿ ಅಲ್ಲಿ ಪಪ್ಪ ಮಮ್ಮಿ ಬೋರಲ್ ಬಲ್ಲಿ. ಅಲ್ಲಿ ಹೋಗಂಬರ್ರಿ, ಪಟ್ ಪಟ್ ಬರ್ರಿ.
ಅದ ನೋಡ್ರಿ ನಮ್ ಲಾಸ್ಟ್ ಬರೋದು ಇದು ಮಟ್ಟಿ, ಇದು ಲಾಸ್ಟ್ ಬರೋದು. ಪೂಜೆ ಮಾಡ್ಲತ್ತಾರ ನೋಡಿ ಬರ್ರಿ. ಎಲ್ಲ ನಿನ್ ನೀರು ಗುಣಿಸಿ ಎಲ್ಲ ಹಸಿ ಆಗ್ಯದ, ಎಲ್ಲ ಕೆಸರು ತಗ್ಲಿತ್ತಲ್ಲ. ಇಲ್ಲಿ ಪೂಜೆ ಆಗಾನ ಈಗ ಡೈರೆಕ್ಟ್ ಗುಡಿ ಬಲ್ಲಿ ಹೋಗಂಬ್ರಿ, ಅಲ್ಲಿ ಲಕ್ಷ್ಮೀ ಗುಡಿ ಬಲ್ಲಿ ಅಲ್ಲಿ ಊಟ ಮಾಡೋಣ. ಇದಾಗನ ಅಲ್ಲಿ ನೋಡಲ್ಲಿ ಜೋಳ ಹಚ್ಚಿದ ನೋಡ್ರಿ ಆ ಸೈಡ್, ಅಲ್ಲಿ ತನ ಜೋಳ ಅದು ಬಿ ಜೋಳ, ಆ ಕಡೆ ಬಿ ಜೋಳ ಅದ ರೀ.
ಈಗ ಎಲ್ಲಿ ಯಾಕಡೆ ಹೋಗದ್ರಿ ಈಗ?
ಅಂದ್ರೆ ಅಷ್ಟೇ ಅಲ್ಲಿ ಆಮೇಲೆ ಬಿತ್ತಾರ, ಒಂದ್ ಮಂತ್ ಆಗನ ಬಿತ್ತಾರ ಅಲ್ಲಿ ಆ ಸೈಡ್, ಆ ಸೈಡ್ ಬಿತ್ತಾರ ನೋಡ್ರಿ.
ಸುಮ್ ಕುಂದ್ರೆ.
ಈಗ ಅಲ್ಲಿ ಪೈಪ್ ಹೊಡೆದ, ಆ ಪೈಪ್ ಫಿಟ್ ಮಾಡ್ಲತ್ತಾರ ಒಬ್ಬ. ಅಲ್ಲಿ ಅಕ್ಕ ಆಯ್ತು ಮತ್ತ ಮಮ್ಮಿದವ್ರು ಹೋಗ್ಯಾರ. ಈಗ ಅದೇನೋ ಸ್ವಲ್ಪ ಲೇಟ್ ಆತಂತ ಈಗ ನಾವು ಆ ಕಡೆ ಬಂದ್ವಿ. ಈಗ ಆ ಕಡೆ ಗುಡಿ ಕಡೆ ನಡೆದೆವು. ಇಲ್ಲಿ ನಮ್ಮ ಮಾವನ್ ಮಕ್ಕಳು ಕಾಕನ್ ಮಕ್ಕಳು ಬಂದಿದ್ದಾರೆ. ಏ ಎಲ್ಲಾರು ಈ ಕಡೆ ಬರ್ರಿ, ಎಲ್ಲಾರು ಗಳಯಾರ ಇಲ್ಲಿ. ಏ ಕಾವನಿ ತಳ ಬರ್ರಿ, ತಳ ಬರ್ರಿ ಇಲ್ಲಿ, ಇಲ್ಲಿ ತಳ ಬರ್ರಿ ಕಿವ
ಏ ಬರ್ರಿ ಕೆಳಗ್ ಬರ್ರಿ ಎಲ್ಲಾರು. ಯಾರೋ ಅಣ್ಣದಾರ ಬಂದಾರ. ಏ ಚಾಕ್ಲೇಟ್ ಬಂದ ಬರ್ರ ತಾಯಿಗಳು ಜಲ್ದಿ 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 ಇಡ್ರಿ.
ತಳಗಿರಿ, ಏ ಬರ್ರಿ ತಳಗಿರಿ, ತಳಗಿರಿ ಪಟ್ನೆ. ತೊಗರಿ ಹಚ್ಚಿ ಕಡೆ ಹೋಗಿ ಆ ಗುಡಿ ಬಲ್ಲಿ ಹೋಗೋಮು ಬರ್ರಿ. ಸರಿ ತರ ಮಾತಾಡ್ಬೇಕಾಗ್ತದೆ ಗುಡಿ.
ಎಲ್ಲಿ ಇಲ್ರಿ, ಎಲ್ಲಿ ಇಲ್ಲಿ ಉಳ್ತಾವ ಅವು.
ಬೆನ್ನಾಗ ಇಲ್ಲ ಬೆನ್ನಾಗ್ತೇನೆ ನೋಡಿ.
ಮಕ್ಕಂಡದ ಹಿಂಗಿಲ್ಲ, ಹಿಂಗ್ ತಗೋಬೇಕು ಕೈ.
ಹಿಂಗ
ಹ್ಮ್ ಇಲ್ಟಿಗ ಬೀಳ್ಸ್ಬಾರ್ದತ್ ನೋಡ.
ಒಂದ್ ಕೈ ತಗೋ, ಒಂದ್ ಕೈ ಎತ್ತಿ ಹಿಂಗ, ಒಂದ್ ಕೈ ಎತ್ತಿ ಒಂದ್ ಕೈ ಹಚ್ಚ ಹೊಸು ಹಿಡಿ. ಒಂದ್ ಮೂರ್ ಬರ್ತಾವ, ಎತ್ ಬರ್ತಾವ ಹಿಡಿ. ಅದ ಆ ಕೈಯಾಗ ಹಿಡಿಬೇಕು.
ಸರಿ ಬಿಡು.
ಇನ್ನ ಸರಿತಾ ಬೇಡಕ ಈಗ ನೋಡು. ಬೇಡಕ ಈಗ
ರೈತರ ಮಗ.
ಹ್ಮ್.
ಸರಿಗೆ
ಅಚ್ಚರಿಗೆ ಅಲ್ಲಿ ಅದ.
ಅದು ಸರಿ.
ಮಾ ಮಾ ನೈ ದಿಕ್ ರೇ. ಯಾಕೆ ಸೈಲೆಂಟ್ ನೋಡ್ತಾರ? ಮ್ಯೂಟ್ ಮಾಡ್ಬೋದು ಅದು.
ಏನು ನೀರು?
ನೀರಲ್ಲಿ ನೋಡ್ರಿ, ಈಗ ಊಟ ಮಾಡಕ್ ಬಂದಿದ್ದೇವೆ ಇಲ್ಲಿ. ಕಡಬ, ಪಾಪಡ, ಎಳ್ಳಿ ಪಲ್ಯ, ಬಜ್ಜಿ,
ಸಜ್ಜಿ ರೊಟ್ಟಿ, ಹುಗ್ಗಿ,
ಸಜ್ಜಿ ರೊಟ್ಟಿ. ಅಲ್ಲಿ ಎಲ್ಲಾರು ಊಟ ಕೂತಿದ್ದೇವೆ.
ಮಮ್ಮಿ ಹೋಳಿಗೆ ತಾರೆ.
ಫ್ಯಾಮ್ಲಿ
ಹೋಳಿಗೆ ಎಲ್ಲದು. ಹ್ಮ್.
ಫ್ಯಾಮ್ಲಿ ಸಂಗಡ ಕೂತಿದ್ದೆವು. ಇದು ಡ್ರೈವರ್ ಎಣ್ಣೆ ಹಾಕೊಂಬ ಅಂದ್ರೆ ಓಡಾಡುತ್ತ ನೋಡ.
ದಾದಾ
ವಾವ್, ನೈಸ್.
ಜಸ್ಮಿತನ್ ಮುಖ ನೋಡಬೇಕು.
ಮಾತೆ ಬರ್ಲಿ ಅವ್ರು ಹೇಳ್ತೀನಿ. ಏನೋ ಮಾತೆ ಬರ್ಲಿ, ಅಡ್ಡ ಬರ್ಲಿ. ಇವ್ರಿ
ಬಾ
ಅಲ್ಲಪ್ಪ ಬಂದಾರ ನೋಡ್ರಿ, ಮಮ್ಮಿ ಪಪ್ಪ.
ಇನ್ನೊಂದ್ ಮುಂದ್ ಬಾ, ಮುಂದ.
ಎಲ್ಲ ಮಸಿ ಊಟ ಮಾಡೋದ್ರ ಎಲ್ಲಾರು ಫ್ಯಾಮಿಲಿ ಮೆಂಬರ್ಸ್.
ಹಾ,
ಅದ ಅಪ್ಪ ಬೈ ಬಂದರು ನೋಡ್ರಿ. ಅವ್ರ ಹೊಲಕ್ಕೆ ಹೋಗಿ ನಮ್ಮ ಹೊಲಕ್ಕೆ ಬಂದಾರ್ರಿ.
ಇಲ್ಲ, ಆ ಕಡೆ ಅದ ರೀ ಚಿಕ್ಕಮಾಯಿವರಲ್ಲಿ.
ಅವ್ರ ಹೊಲಕ್ಕೆ ಹೋಗಿ ನಮ್ಮ ಹೊಲಕ್ಕೆ ಬಂದಾರ.
ಹಾ, ಹೇಳ್ತಾನ ಆ ಕಡೆ ಕಟ್ಟ್ಯಾಕಿರಿ ತೆಳಗಿನ ಪೇಟೆ.
ಬಾ.
ಬರ್ರಿ.
ಬರ್ರಿ ಬರ್ರಿ.
ಪಿಶಾಗ ಹಂಗಳೇನು
ಕಡಬ ಬಜ್ಜಿ ತಿಂತೀವಿ. ಆ ಪಿಜ್ಜಾ ಬರ್ಗರ್ ಕಿಂತ ಬೆಸ್ಟ್
ನೀವು ಒಣಕದೆ ಹತ್ತಲ್ಲ ನಾವು.
ಬಾ ಕಡ್ಡಾಗ್ಯದ.
ಎಲ್ಲ ಮಸಿ ಸ್ಪೆಷಲ್ ಅಂದ್ರೆ ಇದೆ.
ಇದೇ ಹಿಂಗ ಹಿಂಗ ಆ ಕಡೆ ಗಾಡಿ ಹಚ್ಚಿದ.
ಹೊಲಕ್ ತಪ್ಪಲದ
ಪಾಪಡ,
ಹ್ಮ್
ಕಾಯಿ ಒಣಗ್ಯಾವ.
ಬಜ್ಜಿ, ಎಳ್ಳಿ ಪಲ್ಯ, ಕಡಬ.
ಒಣಕದ ಹತ್ತಲ್ಲ ನಮಗ.
ಹ್ಮ್ ಹ್ಮ್.
ಜರ ಹಿಂಗೆ ಮಡ್ಡಿ ಮಡ್ಡಿ ಬಿ ಅದ ರೀ ಹಿಂಗೆ ಇದು.
ಭಾರಿ ಫ್ಯಾಮಿಲಿ ಸಂಗಟ ಅದ್ಭುತ.
ಭಾಳ
ಹಾ ನಡ್ದಂಗ ಕಾಣತ್ತ.
ನೀವು ಒಂದ್ಸತಿ ಟ್ರೈ ಮಾಡ್ರಿ, ಹೊಲಕ್ಕೆ ಬಂದು ಊಟ ಮಾಡ್ರಿ.
ಕಟ್ಗಾಳಿ.
ಹಾಂ,
ಹ್ಮ್ ಬಜ್ಜಿ
ಹಾ
ಇದ್ರಲ್ಲ
ಹ್ಮ್
ನೋಡಿ ಕಡ್ಬ ಬಜ್ಜಿ. ಅವೇನು ಪಿಜ್ಜಾ ಬರ್ಗರ್ ತಿಂತೀರಲ್ರಿ ಅವು ಚೆನ್ನಾಗಿ.
क्योंकि खुद वो पिज्जा बर्गर खाया है।
ಅವು ಗೋಧಿ ಹಿಟ್ಟ ಅವು ಚೀಸ್ ಗೀಸ್ ಹಾಕಿ ಮಾಡ್ತಾರ ನೋಡ್ರಿ ಅವು ಬಿಳಿ ಚೀಸ.
ಅಪ್ಪ
पापा बस
ಎಂಜಾಯ್.
ಅಕ್ಕಿ ತಕ್ಕಂಗದ ನಗಬೇಡ್ರಿ ಸುಮ್ಮನೆ.
ಹ್ಮ್ ಉಂಡ್ರಿ, ಉಣದಾಗ ನಗರಿ.
ನಾಳೆ ಬತ್ತ
ಹ್ಞೂ ಗಿಡ ಜಾಳ ಬರ್ಗರ್ ಬರ್ಗರ್ ತಿನ್ಬೇಡ್ರಿ ಈ ಕಡೆ.
ಉಣದ ಉಂಡಕ್ಕೆ ಮತ್ತೆ ತೆಗೀರಿ. ಅವ ಹೇಳ್ದ ಅಕ್ರೀಗ ನಾಳೆ ಕಟ್ತಿದ್ರು ಮರ ನೋಡಿಟ್ಟಿರ.
ಬಾರ್ರಿ ಅವ ಅವಾಗ ಅಲ್ಲಿ ಗಿಡ ಕೊಟ್ರು ಆ ಗಿಡದ ನೋಡಿ ಎಷ್ಟು ದೊಡ್ಡ ಬಾರಿಕೆ.
ಅವನ್ಯಾನಿತ್ತು ಹೇಳೋಣ.
ಎಲ್ಲಾರು ಸುಮ್ ಊಟ ಮಾಡಿ ಎಲ್ಲಾರು ಮಾತಾಡ್ಕೊತ ಕೂತಾರ.
ಎಕಡೆ ಒಯ್ದ್ರಿ?
ಗಳ ಹೊಡೆಯೋದು, ಗಳೆ ಹೊಡೆದು ನೀರು ಬಿಡೋದು.
ಕಡ್ದೆ ಮತ್ತ.
ಇಲ್ಲ, ಅದು
ಆಯ್ತಮ್ಮ, ಆಯ್ತು.
ನಿಮ್ಗೆ ಹ್ಯಾಂಗ ಅನುವಾದ ಹಂಗ ಮಾಡೋದು.
ಆ ಹುಳ ಬಂದಳಗ ಅವು ಮುಗಿಗಳಗ ಈ ಕಡೆ ಈ ಕಡೆ ಮೊದಲು ಅಲ್ಲಿ ಇಲ್ಲಿ ಭಾಳ
ತೋಂದ್ ಈ ಕಡೆ ತಯಾರು ಮಾಡ್ರಿ. ಬೀಜ ಯಾವಾಗ ಆಗ್ತದ ನೋಡಕ್ಕ.
ಈಗ ಮನಾರ್ ಬೀಜ ಐತಿ.
ಈ ತನ ಇತ್ತು, ಈಗೆಲ್ಲ ಇಲ್ಲಿಗ
ಈಗ ಐತಿ ಐತಿ ಹೊಡೆದು ಕಡೆ ಐತಲ್ಲ.
ಕಡ್ದು ಒಕ್ಕಡದ್ರಿ ಕಲಾಸ. ಈ ಕಡೆ ಮಾಡಿದಿರಿ ಅಂದ್ರೆ ಇದೊಂದು ಎರಡು ಮೂರು ಹೊಸದಾದಂಗೆ ಬಿ ಆಗ್ತದ, ಸನಿ ಬಿ ಆಗ್ತದ.
ಹ್ಞೂ.
ಅವ್ನು ಇವನ್ ಮೇಲೆ ಹಾಕಿನ್ರಿ ಈಗ
ಆ ಮಾಡೋಣ ಎಲ್ಲಾರು ಒಂದ್ರದಾಗ ಕುಡೀರಿ.
ಖರ್ಗೆ ಮಗ. ಅವ್ರು ಎಲ್ಲರಿಗೂ ಬಿಟ್ಟಾರ, ಐದಾರು ಮಂದಿಗ ಇವ್ರ ಮೇಲೆ ಹಾಕೋತಾರ.
ಚೆಸ್ ಮಾಡೋದು.
ಹ್ಮ್ ಬಿಡ್ರಿ.
ಹಾ ಪ್ರಿಯಾಕ ಅವ ಅಂದ, ನಾಳೆಗೆ ಮುತ್ತಿಗೆ ಹಾಕ್ತೇವ್ ಮನಿಗ ಅಂದ. ನಮ್ಮ ಮನ್ಯಾಗ ನೀರಿಲ್ರಿ, ಮೊದಲು ನೀರ ತುಂಬಿಡ್ತ. ಅವ ಯಡಿಯೂರಪ್ಪನ ಮಗನಿಗತ್ತನವ.
ಹಾ, ಚೆಸ್.
ಇದು ಇದು ಯಾರ ಮಾತೇ ಹೇಳ್ರಣ.
ಏ ಮಮ್ಮಿ,
ನಾಳೆಗ ನೀವು ಜರ ಒಪ್ಪಲಿಲ್ಲ ಅಂದ್ರೆ ಯಡಿಯೂರಪ್ಪ ಮುತ್ತಿಗೆ ಹಾಕ್ತಾ ಅಂದವ.
ಟಕ್ಕ ಹೊಡಿರಿ. ಇಲ್ಲ, ಒನ್ ಟೂ ತ್ರೀ ನಂಗೆ ಹೊಡಿರಿ ಎಲ್ಲರೂ. ಸ್ಲೋ ಹೊಡಿರಿ. ಒನ್ ಟೂ ತ್ರೀ.
ನಮ್ಮ ಮನ್ಯಾಗ ನೀರಿಲ್ರಿ, ಮತ್ತೆ ನೀರ ತುಂಬಿಡ್ತೇವು. ಧೈರ್ಯ ಕುರ್ತಾಗಳ ಅದಲ್ಲ.
ಆಹಾ.
ಯಾರ
ಕಡಿ ಪತ್ತ ಬಂದದ್ರಿ ಗೈಸ್, ಕಡಿ ಪತ್ತ ಬಂದದ.
ಹಿಂಗ ಓಡ್ ಬರ್ತ.
ಕೈಲಿ ರೊಕ್ಕ ಖರ್ಚು ಮಾಡ್ರಿ ಬರ್ಲಿ
ಈಗ ಇದು ಮಜ್ಜಿಗೆರಿ ಕುಡ್ದೇವು, ಈಗ ಹೋಗಲ್ಲಿ ಮಂಕೊಳದ ಆರಾಮ್.
ಎದ್ದು
ಇಲ್ಲಿ ನೋಡ್ರಿ ಮಂಕೊಳ್ರಿ ನೋಡ್ರಿ ನಮ್ಮ ಹಿರಿಯರು.
ನೀರೀಗ
ನಾವು ಹೋಗಿ ಅಲ್ಲಿ ಮಂಕೊಳದ್ರಿ ಆರಾಮ್.
ಹಾಂ, ಚಾರಕ್ಕೆ ಬಂದು ಈಗ ಕರಾಕ್ ಹೋಗ್ತದ್ರಿ ಸಾಮರ್ಥ್ಯನ.
ಟೈಮ್ ಈಗ ಎರಡೂವರೆ ಆಗಿದೆ. ಊಟ ಗೀಟ ಎಲ್ಲ ಆಯಿತು.
ಜಗ್ಗಿಸ್ ಮಾತಾಡು.
ಏನಂದ್ರೆ ಇಟೆಕ್ ನೋಡಲೆ.
ಆರರ ತನ ಇಲ್ಲೇ ಆರ ಆದ್ಮ್ಯಾಗ ಹೋಗಿ ಮನೆಗೆ ಹೋಗ್ಬಿಡೋದು.
ಹಂಗೆ ಕಟ್ಟಿ
ಈಗ ಇಲ್ಲಿ ಮಂಕೊಂಬಿಡೋದು ಈಗ ಅಂತಾರ.
ಹಾಸ್ರಿ ಕಡೆ ಪಾಟ್ ತೆಗೆದು ಹಾಸ್ರಿ.
ಜೇನು ಹೊಡ್ಕೊಂಬಂದ್ರಲ್ರಿಪ್ಪ, ಅದೇ ಜೇನು ನೋಡ್ರಿ ಇದು. ನೋಡ್ರಿ, ವಾವ್.
ಈಗ ನೀವು ಒತ್ತಿ ಅಲ್ಲೇ ಕುಂಡಿರ್ಬೇಕಾಗ್ತದೆ ಚಿಕ್ಕ.
ಇಲ್ಲ ತಿಳಿ.
ಮತ್ತೆ ಹೋಗೋಣ, ಮತ್ತೆ ಒತ್ತಿಬೇಕಾಗ್ತದೆ.
ವಾವ್.
ಹೋಗಿ ಚಾಲು ಮಾಡ್ತಿ ಮತ್ತೆ ಬರ್ತಿದೆ.
ಇಲ್ರಿ, ಈಗ ಬರೋದು ಹೋಗೋದಾಗಲ್ಲ, ಅಲ್ಲೇ ಕುಂಡ್ರೋದು, ಲೈನ್ ಹೋಗತ್ತಾನ.
ಇಲ್ಲ ಗಾಯ್ಸ್, ಇದೆ ನೋಡಿ ಎಳ್ಳಮಾಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಕ ಡಿಸ್ಲೈಕ್ ಮಾಡಿ. ಮತ್ತು ಏನು ಮಿಸ್ ಮಿಸ್ ಆಗಿದೆ ಕಮೆಂಟ್ ಮಾಡಿರಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.